ಗೆಳೆಯರೆ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, mamata banerjee ಈ ಹೆಸರನ್ನ ಕೇಳಿದ್ರೆ ನಮಗೆಲ್ಲ ಅನ್ನಿಸೋದು ಈಕೆ ಹಿಂದೂ ಅಂತ. ಆದ್ರೆ ಈಕೆ ಧರ್ಮ ಯಾವುದು ಅನ್ನೋದು rahul gandhiಯ ಜಾತಿಯನ್ನ ಹೇಗೆ ಕೇಳ್ತಾರೋ ಅದೇ ರೀತಿ ಈಗ ಕೇಳೋ ರೀತಿಯ ಚರ್ಚೆಗಳನ್ನ ಹುಟ್ಟು ಹಾಕ್ತಾ ಇದೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ mamata banerjee namaz ಮಾಡೋಕೆ ಲಂಡನ್ನಿಂದ ಓಡೋಡಿ ಬಂದ್ರು. ನಮಾಜ್ ಕೂಡ ಮಾಡಿದ್ರು. ಬರೀ ನಮಾಜ್ ಮಾಡಿದ್ರೆ ಇಲ್ಲ ಅಂದ್ರೆ ಇನ್ನೇನೋ ಮಾಡ್ಕೊಂಡಿದ್ರೆ ಚರ್ಚೆ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅದು ಅವರ ರಾಜಕೀಯ ತೆವಲು. ಮುಸ್ಲಿಮರ ಓಲೈಕೆಯನ್ನ ಮಾಡಬೇಕು, ಜೊತೆಗೆ ತುಷ್ಟೀಕರಣವನ್ನ ಮಾಡಬೇಕು. ಆದ್ರೆ ಇವರಿಗೆಲ್ಲ ಹಿಂದೂ ಧರ್ಮ ಅನ್ನೋದು ಬಿಟ್ಟಿಯಾಗಿ ಬಿದ್ದಿದೆ. ಅದನ್ನ ತುಚ್ಛವಾಗಿ ಮಾತಾಡಿದ್ರೆ ಮುಸಲ್ಮಾನರು ನಮ್ಮನ್ನ ಮೆಚ್ಚಿಕೊಳ್ತಾರೆ, ಅದಕ್ಕೆ ಹಿಂದೂ ಧರ್ಮದ ಬಗ್ಗೆ ಹುಚ್ಚು ಹಿಡಿದವರ ರೀತಿ ಮಾತಾಡ್ತಾ ಇರ್ತಾರೆ. ಇದೇ mamata banerjee ರಂಜಾನ್ಗೆ ಮಾಡಿದ್ದೇನು? ಹಾಗಾದ್ರೆ ನಿಜವಾಗ್ಲೂ ಪಶ್ಚಿಮ ಬಂಗಾಳ ಅನ್ನೋದು ಎಷ್ಟರ ಮಟ್ಟಿಗೆ ಬೆಳೆದು ಉದ್ಧಾರ ಆಗಿದೆ, ಅಲ್ಲಿನ ಜನರ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ವಿಷನರಿ ಹಬ್ ಹೊಸ ಜನರೇಷನ್ಗೆ ಬೇಕಾಗಿರೋದು ಜೀವನವನ್ನು ಬದಲಾಯಿಸೋದು, ನ್ಯೂ ಜನರೇಷನ್ ವಿಡಿಯೋ ಎಡಿಟಿಂಗ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್, ಅದು ನೀವು ಕುಳಿತ ಜಾಗದಲ್ಲೇ. ವಿಷನರಿ ಹಬ್ನ ಆನ್ಲೈನ್ ಕೋರ್ಸ್. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ನಂಬರ್ಗೆ ಕರೆಯನ್ನ ಮಾಡಿ. ಜೀವನ ಬದಲಿಸೋ ಕ್ಷಣಗಳನ್ನ ಯಾಕೆ ಕಳ್ಕೋಬೇಕು? ಗೆಳೆಯರೆ, ಮೊನ್ನೆ ಅಷ್ಟೇ ಪಶ್ಚಿಮ ಬಂಗಾಳದ ಸಿ ಎಂ mamata banerjee ಲಂಡನ್ಗೆ ಹೋಗಿದ್ರು. ಅಲ್ಲಿಗೆ ಹೋಗಿದ್ದು ಸುಮ್ಮನೆ ಅಲ್ಲ ಅನ್ನೋದನ್ನ ಕಳೆದ ವಿಡಿಯೋದಲ್ಲಿ ನಾವು ಹೇಳಿದ್ವಿ. ಆದ್ರೆ ಅಲ್ಲಿ ಯಾವ ಘನಾಂಧಾರಿ ಕೆಲಸವನ್ನ ಮಾಡೋಕೆ ಹೋಗಿದ್ರು ಅಂದ್ರೆ ಕ್ರಿಕೆಟಿಗ ಸೌರವ್ ಗಂಗೂಲಿ ಅವರ ಸ್ಟೀಲ್ ಪ್ಲಾಂಟ್ ಕುರಿತಾಗಿ ಮಾತಾಡೋಕೆ, ಚರ್ಚೆಯನ್ನ ನಡೆಸೋಕೆ ಮಮತಕ್ಕ ಗಂಗೂಲಿ ಜೊತೆಗೆ ಹೋಗಿದ್ರು ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಏನ್ರಿ, ಸ್ಟೀಲ್ ಪ್ಲಾಂಟ್ ಮಾಡಿದ್ರೆ ಒಳ್ಳೇದು ತಾನೇ, ಜನರಿಗೆ ಕೆಲಸ ಸಿಗುತ್ತೆ ಅಂತ ನೀವೇನಾದ್ರೂ ಅಂದುಕೊಂಡ್ರೆ ಅದು ನಿಮ್ಮೆಲ್ಲರ ತಪ್ಪು ಯೋಚನೆಗಳು. ಯಾಕಂದ್ರೆ ಈ ಮಮತಾ ಬೇನಾಮಿ ಗಂಗೂಲಿ ಅನ್ನೋ ಮಾಹಿತಿಗಳನ್ನ ನನ್ನ ಅಲ್ಲಿನ ಸ್ನೇಹಿತರು ಕೊಡ್ತಾ ಇದ್ದಾರೆ. ಹಾಗಾಗಿ ಗಂಗೂಲಿ ಅವರ ಸ್ಟೀಲ್ ಪ್ಲಾಂಟ್ ಕುರಿತಾದ ವಿಷಯಕ್ಕೆ ಯುನೈಟೆಡ್ ಕಿಂಗ್ಡಮ್ಗೆ ಹೋಗಿದ್ರು. ಆ ಸ್ಟೀಲ್ ಪ್ಲಾಂಟ್ ಅಲ್ಲಿ ಒಂದಷ್ಟು ಅಕ್ಕ ಮುಮೈತಕ್ಕನಿಗೂ ಬರುತ್ತೆ. ಅಕ್ಕ ನೇರವಾಗಿ ತಗೊಳ್ಳೋಕೆ ಆಗಲ್ಲ, ಹಾಗಾಗಿ ಮನೆಯಲ್ಲಿರೋ ಅಥವಾ ಬೇರೆಯವರ ಹೆಸರಲ್ಲಿ ತಗೋತಾರೆ. ಬಿಡಿ, ಅದು ನಮಗೆ ಯಾಕೆ? ಇದನ್ನ ರಾಜಕಾರಣಿಗಳಿಗೆ ನಾವೇನು ಹೇಳಿಕೊಡ್ಬೇಕಾ? ಖಂಡಿತ ಇಲ್ಲ. ರಾಜಕಾರಣಿಗಳು ಜನರನ್ನ ಸುಲಿಗೆ ಮಾಡೋದನ್ನ, ಅವರ ಎದೆ ಮೇಲೆ ಚಪ್ಪಡಿ ಕಲ್ಲನ್ನು ಎಳೆಯೋದನ್ನ ಮೊದಲೇ ಕಲಿತುಕೊಂಡು ಬರ್ತಾರೆ. ಆದ್ರೂ ಟಾಟಾ ಕಂಪನಿಗೆ ಜಾಗವನ್ನು ಕೊಡಬಾರದು ಅಂತ ರಗಳೆಯನ್ನ ಮಾಡಿದ್ದ ಮುಮೈತಾ ಈಗ ಗಂಗೂಲಿಗೆ ಸ್ಟೀಲ್ ಪ್ಲಾಂಟ್ ಮಾಡೋಕೆ ಕೊಡ್ತಾ ಇರೋದು ಬರೋಬ್ಬರಿ ಏಳ್ನೂರ ಐವತ್ತು ಎಕರೆ ಜಾಗ. ಆದ್ರೆ ಅದರ ರೇಟ್ ಎಷ್ಟು ಗೊತ್ತೇನ್ರಿ? ಒಂದು ಎಕರೆಗೆ ಒಂದು ರೂಪಾಯಿ, ಅಂದ್ರೆ ಏಳ್ನೂರು ಎಕರೆಗೆ ಏಳ್ನೂರ ಐವತ್ತು ರೂಪಾಯಿ. ಕೊಳ್ಳೆ ಹೊಡೆಯೋದನ್ನ ಇವರನ್ನು ನೋಡಿ ಕಲ್ತ್ಕೊಳ್ಬೇಕಲ್ವಾ? ಕಲ್ತ್ಕೊಳ್ಳಿ. ಜನರಿಗೆ ಏನೋ ಮಾಡೋಕೆ ಹೊರಟಿದ್ದೀವಿ ಅಂತ ತೋರಿಸಿ ಕೊಳ್ಳೆಯನ್ನ ಹೊಡೆಯೋದು ಅಂದ್ರೆ ಹೀಗೆ. ಈಗ ಮುಖ್ಯವಾದ ವಿಚಾರಕ್ಕೆ ಬಂದ್ಬಿಡೋಣ.
ಗೆಳೆಯರೆ, ಮೊನ್ನೆ mamata banerjee ಅನ್ನೋ ಸಿ ಎಂ ರಂಜಾನ್ ಆಚರಣೆ ಮಾಡೋಕೆ ಯು ಕೆಯಿಂದ ನನಗೆ ಹಬ್ಬ ಇದೆ ಅಂತ ಅಲ್ಲಿ ಹೇಳಿ ಫ್ಲೈಟ್ ಹತ್ಕೊಂಡು ಓಡೋಡಿ ಬಂದಿದ್ದಾರೆ. ಆ ಯು ಕೆ ಅಲ್ಲಿರೋರು ಕೂಡ ಕ್ಯಾಲೆಂಡರ್ ಎಲ್ಲ ತೆಗೆದು ಹುಡುಕಿದ್ದಾರೆ ಯಾವ ಹಬ್ಬ ಅಂತ. ಯಾಕಂದ್ರೆ ಅಕ್ಕ ಯುಗಾದಿ ಹಬ್ಬದ ದಿನ ಅದೇ ಲಂಡನ್ನಲ್ಲಿ ಇದ್ರು. ಅಲ್ಲಿಂದ ಯುಗಾದಿ ದಿನ ರಾತ್ರಿ ಹೊರಟ್ರೆ ಯುಗಾದಿ ಮುಗಿದ ಮೇಲೆ ವರ್ಷ ತೊಡಕು ಮಾಡ್ತಾರಲ್ಲ, ಅದನ್ನ ಮಾಡೋಕೆ ಹೋಗ್ತಾ ಇರಬೇಕು ಅಂತ ಅವರು ಅಂದುಕೊಂಡಿರ್ತಾರೆ. ಅಲ್ಲಿರೋರು ಅಂದುಕೊಂಡಿರೋದು ನಿಜ, ಮಟನ್ ಊಟ. ಆದ್ರೆ ಅದು ಹಿಂದೂಗಳ ಹಬ್ಬದ ಮಾರನೇ ದಿನ ಮಾಡೋದಲ್ಲ, ಬದಲಾಗಿ ರಂಜಾನ್ ಬಿರಿಯಾನಿ. ಹೋಗ್ಲಿ ಬಿರಿಯಾನಿ ತಿಂದ್ರ ಅಂದ್ರೆ ಅದೇಗೆ ಆಗತ್ತೆ? ಅಕ್ಕ mamata banerjee ಅನ್ನೋದನ್ನ ಬದಲಾಯಿಸಿ ಮುಮೈತಾ ಖಾನ್ ಅಂತ ಹೆಸರನ್ನ ಬದಲಾಯಿಸ್ಕೊಂಡ್ರ ಅನ್ನೋ ಅನುಮಾನಗಳು ಬರುತ್ತೆ. ಯಾಕಂದ್ರೆ ಈಕೆ ಮಾಡಿದ್ದು ಅಂತ ಕಿತ್ತು ಹೋದ ಕೆಲಸ, ಅದನ್ನ ಮಾಡಿದ್ದು ಈಕೆಯ ಹರಿದು ಹೋದ ನಾಲಿಗೆ. ಈ mamata banerjee kolkata ದ red road ಈದ್ಗಾ ಮೈದಾನಕ್ಕೆ ಹೋಗಿದ್ರು. ಅಲ್ಲಿಗೆ ಹೋಗಿದ್ದು ರಾಜಕಾರಣ ಅಂದುಕೊಂಡ್ರೆ ಅಲ್ಲಿಗೆ ಹೋದವರೇ ಮೈಕ್ ಹಿಡ್ಕೊಂಡು ಶುರು ಮಾಡಿದ್ರು ಗಲೀಜು ಧರ್ಮವನ್ನ, ಆ ಧರ್ಮದವರನ್ನ ಕಿತ್ತು ಹಾಕಬೇಕು ಅನ್ನೋದನ್ನ. ಅಲ್ಲಿರೋದು ಮುಸಲ್ಮಾನರ ಕಾರ್ಯಕ್ರಮ, ಅಲ್ಲಿ ಗಲೀಜು ಧರ್ಮ ಅಂತ ಹೇಳಿದ್ದು ಹಿಂದೂ ಧರ್ಮವನ್ನ. ಹಾಗಾದ್ರೆ ಈಕೆ ಚುನಾವಣೆಗೆ ನಿಲ್ಲುವಾಗ ಮತಾಂತರ ಆಗಿ ನಿಲ್ಬಹುದಲ್ಲ, ಅದ್ಯಾಕೆ ಹಿಂದೂ ಅನ್ನೋ ಹೆಸರಲ್ಲಿ ಚುನಾವಣೆಗೆ ನಿಲ್ತಾರೆ? ಅದರಲ್ಲೂ ಹೆಸರಲ್ಲಿರೋ ಬ್ಯಾನರ್ಜಿ ಅನ್ನೋದನ್ನ ತೆಗೆದು ಹಾಕಿ ಖಾನ್ ಅಂತ ಸೇರಿಸಿಕೊಂಡು, ಇಲ್ಲಾಂದ್ರೆ ಬಾನು ಅನ್ನೋದನ್ನ ಮುಂದಕ್ಕೆ ಸೇರಿಸಿಕೊಂಡ್ರೆ ಸಾಕಾಯ್ತಪ್ಪ. ಹಿಂದೂ ಧರ್ಮದಲ್ಲಿ ಹುಟ್ಟಿರೋ ಮಮತಾ ಮನಸ್ಸು ಗಲೀಜು ಆಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದಕ್ಕೆ ಎಲ್ಲ ಹಿಂದೂಗಳು ಹಿಂದೂ ಧರ್ಮವೇ ಗಲೀಜು ಅನ್ನೋದಾದ್ರೆ ಆಕೆ ಯಾವ ಧರ್ಮ ಅನ್ನೋದನ್ನ ಅಫಿಷಿಯಲ್ ಆಗಿ ಒಂದು ಸಲ ಘೋಷಣೆ ಮಾಡಬೇಕಲ್ಲ. ಇಷ್ಟೆಲ್ಲ ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ ಮೇಲೆ ನಾವು ಕೂಡ ಸ್ವಲ್ಪ ಮಮತಾ ಪರ್ಸನಲ್ ವಿಷಯಗಳನ್ನು ನೋಡಲೇಬೇಕಾಗತ್ತೆ. mamata banerjee ಪತಿಯ ಹೆಸರು ರಂಜಿತ್ ಘೋಷ್ ಇಲ್ಲ ದೀಪಕ್ ಘೋಷ್ ಅನ್ನೋದು ನಮಗೆ ಗೂಗಲಲ್ಲೆಲ್ಲ ಹುಡುಕಿದ್ರೆ ಸಿಗ್ತಿರೋದು. ಆದರೆ ಇವರು ಮದುವೆ ಆಗಿಲ್ಲ ಅಂತ ಇನ್ನೊಂದಷ್ಟು ಜನರು ಹೇಳ್ತಾರೆ. ಆದರೆ ನಿಜವಾದ ಇತಿಹಾಸ ಅನ್ನೋದು ಬೇರೆಯದ್ದೇ ಕಥೆಗಳನ್ನು ಹೇಳುತ್ತೆ. ಇಸ್ಲಾಂ ಧರ್ಮದ ಮೇಲೆ ಅಷ್ಟೆಲ್ಲ ಪ್ರೀತಿ ಇದ್ದಿದ್ರೆ ಅದ್ಯಾರೋ ಅಬ್ದುಲ್ಲಾ, ಇಲ್ಲ ಅಂದ್ರೆ ನದೀಮ, ಇಲ್ಲ ಅಂದ್ರೆ ಸಾದಿಕ್ ಅನ್ನೋನನ್ನ ಮದುವೆ ಆಗ್ಬೋದಿತ್ತಲ್ಲ, ಯಾಕೆ ಆಗ್ಲಿಲ್ಲ? ಇನ್ನು ಪುತ್ರನ ಹೆಸರು abhishek banerjee. ಮುಸಲ್ಮಾನರ ಮೇಲೆ ಪ್ರೀತಿ ಇದ್ದಾಗ ಅಬ್ದುಲ್ ಅಂತಾನೋ ಇಲ್ಲ ಅಂದ್ರೆ ಆಸಿಫ್ ಅಂತಾನೋ ಇಡಬಹುದಿತ್ತಲ್ಲ. ಇನ್ನು ಈಕೆಯ ಸರ್ಟಿಫಿಕೇಟಲ್ಲಿ ಹಿಂದೂ ಬ್ರಾಹ್ಮಣ ಅಂತ ಇದೆ, ಅದ್ಯಾಕೆ ಅದನ್ನು ಇಲ್ಲಿಯವರೆಗೆ ಹಾಗೆ ಬಿಟ್ಟುಕೊಂಡಿದ್ದಾರೆ? ಕೊಳೆತ ಗಲೀಜು ಧರ್ಮದಿಂದ ಶುದ್ಧ ಅಂತ ಈಕೆಯೇ ಹೇಳೋ ಧರ್ಮಕ್ಕೆ ಯಾಕೆ ಮತಾಂತರ ಆಗಿಲ್ಲ? ಈ ಮಮತಾ ಅಂತ ಹೇಳಿಕೊಳ್ಳೋ ಇವರದ್ದು rahul gandhi ಯ ರೀತಿ ಜಾತಿ ಮತ್ತು ಧರ್ಮ ಅನ್ನೋದು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇಲ್ವೇನ್ರಿ? ಇನ್ನು ಆ red road ಈದ್ಗಾ ಮೈದಾನದಲ್ಲಿ ನಮಾಜ್ ನಡೆದ್ರೆ ಆ ಪೂರ್ತಿ ರಸ್ತೆಯನ್ನೇ ಮುಚ್ಚಿ ಹಾಕಿದ್ರು. ಇನ್ನು ರಸ್ತೆಗಳಲ್ಲಿ ನೂರಕ್ಕಿಂತ ಹೆಚ್ಚು ಮೈಕ್ಗಳನ್ನು ಹಾಕಲಾಗಿತ್ತು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಪಶ್ಚಿಮ ಬಂಗಾಳ ಅನ್ನೋದು ಭಾರತದ ಒಳಗೆ ಇರೋ ಪಾಕಿಸ್ತಾನ ಅಥವಾ ಬಾಂಗ್ಲಾದೇಶ ಅನ್ನೋದನ್ನ. ಆ ಪಶ್ಚಿಮ ಬಂಗಾಳಕ್ಕೆ ಹೋದ್ರೆ ನಿಮಗೆ ಅನುಭವ ಆಗೋದು ಕೂಡ ಯಾವುದೋ ಪಾಕಿಸ್ತಾನಕ್ಕೋ ಇಲ್ಲ ಅಂದ್ರೆ ಬಾಂಗ್ಲಾದೇಶಕ್ಕೋ ಬಂದಿದ್ದೀನಿ ಅಂತ. ಅಲ್ಲಿನ ವಾತಾವರಣ ಇರೋದು, ಅಲ್ಲಿನ ಬಡತನ ಇರೋದು, ಅಲ್ಲಿನ ಹೆಣ್ಣು ಮಕ್ಕಳ ಪರಿಸ್ಥಿತಿ ಇರೋದು, ಅಲ್ಲಿನ ಜನರು ಬದುಕ್ತಾ ಇರೋದು ಅದೇ ರೀತಿ. ಗೆಳೆಯರೆ, ಪಶ್ಚಿಮ ಬಂಗಾಳಕ್ಕೆ ಹೋದರೆ ನಿಮಗೆ ಆಟೋ ಆಗಲಿ ಇಲ್ಲ ಅಂದರೆ ಜಟಕಾ ಗಾಡಿಗಳಾಗಲಿ ಓಡಾಡೋಕ್ಕೆ ಸಿಗೋದು ಕಡಿಮೆ. ಅಲ್ಲಿನ ಜನರು ಸೈಕಲ್ ರಿಕ್ಷಾ ಇಲ್ಲ ಅಂದರೆ ಗಾಡಿಯನ್ನು ಎಳೆದುಕೊಂಡು ನಿಮ್ಮನ್ನು ಕೂರಿಸಿಕೊಂಡು ಹೋಗ್ತಾರೆ. ಅಲ್ಲಿನ ಜನರನ್ನು ಕೇಳಿದರೆ ಅವರೆಲ್ಲ ಮೂವತ್ತು ನಲವತ್ತು ವರ್ಷಗಳಿಂದ ಅದೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಆಟೋ ರಿಕ್ಷಾ ತಗೊಳ್ಳೋಕು ಅವರ ಹತ್ರ ದುಡ್ಡಿಲ್ಲ.
ಆಗಲ್ಲ. ಅಂತಹ ಪರಿಸ್ಥಿತಿ ಅವರಿಗಿದೆ. ಅಲ್ಲ ರೀ, ನಲವತ್ತು ವರ್ಷ ಸೈಕಲ್ ರಿಕ್ಷಾ ಓಡಿಸಿದ್ರು ಅವನು ಒಂದು ಆಟೋ ತಗೊಳ್ಳೋಕೆ ಆಗ್ತಾ ಇಲ್ಲ ಅಂದರೆ ಬಡತನ ಅನ್ನೋದು ಎಷ್ಟರ ಮಟ್ಟಿಗೆ ನಿರ್ಮೂಲನೆಯಾಗಿದೆ ಅನ್ನೋದನ್ನು ನೀವೇ ಯೋಚನೆ ಮಾಡಿಕೊಳ್ಳಿ. ಇನ್ನು ಅಲ್ಲಿನ ಜನರ ಆದಾಯ ಅನ್ನೋದು ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ಅಲ್ಲಿನ ಜನರನ್ನು ನೋಡಿದರೆ ಮಾತ್ರ ಗೊತ್ತಾಗತ್ತೆ. ಅಲ್ಲಿನ ಜನರ ತಲಾದಾಯ ಚೆನ್ನಾಗಿದೆ ಅಂತ ಅನ್ನಿಸಿದ್ರು ಅಲ್ಲಿರೋ ಶ್ರೀಮಂತರ ಪಾಲು ಅತ್ಯಧಿಕ. ಇನ್ನು ಅಲ್ಲಿನ ಹೆಣ್ಣು ಮಕ್ಕಳ ಪರಿಸ್ಥಿತಿ ಹೇಗಿದೆ ಅಂತ ನೋಡಿದರೆ ಭಾರತದ ಅತಿ ಹೆಚ್ಚು ಅತ್ಯಾಚಾರ ಆಗೋ ರಾಜ್ಯಗಳಲ್ಲಿ ಪಶ್ಚಿಮ ಬಂಗಾಳ ಕೂಡ ಒಂದು. ಅಲ್ಲಿ ಅತ್ಯಾಚಾರ ಆಗುತ್ತೆ, ಆದರೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಅನ್ನೋದು ಸಿಗಲ್ಲ. ಯಾಕಂದರೆ ಅಲ್ಲಿ ಅತ್ಯಾಚಾರವನ್ನು ಮಾಡಿದವರು ಮಮತಾ ಸರ್ಕಾರಕ್ಕೆ ಬೇಕಾದವರೇ ಆಗಿರ್ತಾರೆ. ಅಂದರೆ ಮಮತಾ ಪಕ್ಷದ ಕಾರ್ಯಕರ್ತರು, ಇಲ್ಲಾಂದರೆ ಮುಖಂಡರ ಮಕ್ಕಳೇ ಆಗಿರ್ತಾರೆ. ಯಾಕೆಂದರೆ ಆರ್ಜೆಕರ್ ಹಾಸ್ಪಿಟಲಲ್ಲಿ ನಡೆದಂತಹ ಒಂದು ಕೃತ್ಯವನ್ನು ನಾವೆಲ್ಲರೂ ಕಣ್ಣಲ್ಲಿ ನೋಡಿದ್ವಿ. ಇನ್ನು ಹೆಣ್ಣು ಮಕ್ಕಳಿಗೆ ನ್ಯಾಯ ಇಲ್ಲ ಅಂದರೆ ಸಮಾನತೆ ಅನ್ನೋದು ಎಲ್ಲಿಂದ ಸಿಗಬೇಕು? ಯೋಚನೆಯನ್ನು ಮಾಡಿ. ಇನ್ನು ಎಷ್ಟೋ ಜನ ಹೆಣ್ಣು ಮಕ್ಕಳು ಚಿಕ್ಕ ವಯಸ್ಸಿಗೆ ಪಶ್ಚಿಮ ಬಂಗಾಳವನ್ನು ಬಿಟ್ಟು ಮುಂಬೈ, ಬೆಂಗಳೂರು ಹೀಗೆ ಬೇರೆ ಬೇರೆ ಸಿಟಿಗಳಿಗೆ ಹೋಗ್ತಾರೆ. ಅಲ್ಲಿ ಹೋದವರು ನಮಗೆ ನೋಡೋಕೆ ಸಿಗೋದು ಮಾತ್ರ ಲೈವ್ ಬ್ಯಾಂಡಲ್ಲಿ. ಬಹುತೇಕ ಲೈವ್ ಬ್ಯಾಂಡಲ್ಲಿರೋ ಹೆಣ್ಣು ಮಕ್ಕಳು ಪಶ್ಚಿಮ ಬಂಗಾಳದವರೇ ಆಗಿರ್ತಾರೆ. ಅವರಿಗೆ ಅಲ್ಲಿ ಕೆಲಸ ಸಿಕ್ಕಿದ್ರೆ, ಕಷ್ಟ ಇಲ್ಲದೆ ಅವರ ಜೀವನ ಚೆನ್ನಾಗಿ ಇದ್ದಿದ್ರೆ ಅವರೇ ಯಾಕೆ ಇಲ್ಲಿ ಬಂದು ಚಿಕ್ಕ ವಯಸ್ಸಿಗೆ ಲೈವ್ ಬ್ಯಾಂಡ್ಗೆ ಬರ್ತಾ ಇದ್ರು? ಇವರದ್ದು ಒಂಥರ ಕತೆ ಆದರೆ ಪಾಪ ಇನ್ನು ಕೆಲವು ಹೆಣ್ಣು ಮಕ್ಕಳ ಕತೆ ಇನ್ನೊಂದು ಥರ. ಅದೇ ವೇಶ್ಯಾವಾಟಿಕೆ ದಂಧೆ. ಬೆಂಗಳೂರಲ್ಲೇ ಆಗಲಿ ಇಲ್ಲ ಅಂದರೆ ಭಾರತದ ಬಹುತೇಕ ರಾಜ್ಯಗಳಲ್ಲಿ, ಬಹುತೇಕ ಸಿಟಿಗಳಲ್ಲಿ ವೇಶ್ಯಾವಾಟಿಕೆ ಮಾಡೋದರಲ್ಲಿ ಪಶ್ಚಿಮ ಬಂಗಾಳದ ಹೆಣ್ಣು ಮಕ್ಕಳೇ ಜಾಸ್ತಿ ಇರ್ತಾರೆ. ಅದರಲ್ಲಿ ಕೆಲವರು ಅವರ ಕಷ್ಟಕ್ಕೆ ಹಣವನ್ನು ತಗೊಂಡು ತೀರಿಸೋಕೆ ಆಗದೆ ನಾಲ್ಕರಿಂದ ಐದು ವರ್ಷ ವೇಶ್ಯಾವಾಟಿಕೆ ಮಾಡೋಕೆ ಅವರು ಕಳಿಸಿದ ಜಾಗಕ್ಕೆ ಹೋಗ್ತಾರೆ. ಇದು ಬೆಂಗಳೂರಲ್ಲಿರೋ ಬಹಳಷ್ಟು ಜನರಿಗೆ ಗೊತ್ತೇ ಇರುತ್ತೆ. ಆ ಹೆಣ್ಣು ಮಕ್ಕಳನ್ನು ಕಾಯೋಕೆ ಅಂತ ಒಂದಷ್ಟು ಜನ ದಾಂಡಿಗರು ಇರ್ತಾರೆ. ಅವರು ಒಂಥರ ಜೈಲಲ್ಲಿರೋ ಕೈದಿಗಳಿಗಿಂತ ಕಡೆಯಾದ ಜೀವನವನ್ನು ಮಾಡ್ತಾ ಇರ್ತಾರೆ. ಅವರ ಬಾಳನ್ನು ನೋಡಿದರೆ ಇದ್ಯಾವ ನಿಗ್ರಿ ಬೇಕು ಅಂತ ಅನ್ನಿಸದೇ ಇರಲ್ಲ. ಎಲ್ಲವೂ ಪಶ್ಚಿಮ ಬಂಗಾಳದಲ್ಲಿ ಸರಿ ಇದ್ದಿದ್ರೆ ಆ ಹೆಣ್ಣು ಮಕ್ಕಳು ಯಾಕ್ರಿ ಇಂಥ ಕೆಲಸ ಮಾಡೋ ಪರಿಸ್ಥಿತಿ ಇರ್ತಾ ಇತ್ತು? ಅದರಲ್ಲೂ ವೇಶ್ಯಾವಾಟಿಕೆಯಲ್ಲಿ ತೊಡಗಿರೋದು ಪಶ್ಚಿಮ ಬಂಗಾಳದ ಹೆಣ್ಣು ಮಕ್ಕಳೇ ಅತಿ ಹೆಚ್ಚು ಅನ್ನೋದನ್ನ ಒಂದು ವರದಿ ಹೇಳ್ತಾ ಇದೆ. ಇದೆಲ್ಲ ಮಮತಾಗೆ ಗೊತ್ತಿಲ್ವಾ ಅಂದ್ರೆ ಖಂಡಿತ ಗೊತ್ತು. ಆದ್ರೆ ಬೇರೆಯವ್ರ ಮನೆ ಹೆಣ್ಣು ಮಕ್ಕಳಲ್ವಾ, ಏನಾದ್ರೆ ಅವ್ರಿಗೇನು, ಅವ್ರ ಮನೆ ಹೆಣ್ಣು ಮಕ್ಕಳು ಚೆನ್ನಾಗಿದ್ರೆ ಸಾಕು. ಅವರಿಗೆಲ್ಲ ಬೇಕಾಗಿರೋದು ಅಧಿಕಾರ. ಅದಕ್ಕೆ ಯಾವ ನಾಟಕ ಬೇಕೋ ಅದನ್ನ ಬಣ್ಣ ಹಾಕದೆ ಆಡ್ತಾ ಇರ್ತಾರೆ. ಅದೇ ರೀತಿಯ ನಾಟಕ ಈ ಮಮತಾ ಬ್ಯಾನರ್ಜಿಯದ್ದು. ಅದನ್ನ ಬಿಟ್ಟು ಬೇರೆ ಇನ್ನೇನು ಯಾರನ್ನು ಉದ್ಧಾರ ಮಾಡಿದ್ದಾರೆ ಅನ್ನೋ ಉದಾಹರಣೆ ನಮಗೆ ಇತಿಹಾಸವನ್ನು ತೆಗೆದು ಹುಡುಕಿದ್ರೂ ಸಿಗಲ್ಲ. ಇನ್ನು ಈಗ ಮುಸ್ಲಿಮರ ಜೊತೆ ಹೋಗಿ ನಮಾಜ್ ಮಾಡಿ ಹಿಂದೂಗಳೇ ಕೊಚ್ಚೆ ಇದ್ದ ಹಾಗೆ ಅಂದಾಕ್ಷಣ ಹಿಂದೂಗಳು ಕೊಚ್ಚೆ ಆಗಲ್ಲ, ಮಮತಾ ಏನು ಸ್ವಚ್ಛ ಆಗಲ್ಲ. ಇದು ಗೆಳೆಯರೆ, mamata banerjee ಯುನೈಟೆಡ್ ಕಿಂಗ್ಡಮ್ ಇಂದ ಹಬ್ಬ ಅಂತ ಓಡಿ ಬಂದು ಮಾಡಿದ ಘನಾಂಧಾರಿ ಕೆಲಸ ಮತ್ತು ಈಕೆಯ ಹಿಂದಿರೋ ಸಲಿ ಕರ್ಮಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.